ಸೊ ಈ ಇನ್ವೆಸ್ಟ್ಮೆಂಟ್ ಕರ್ನಾಟಕದಿಂದ ಎಷ್ಟು ಉದ್ಯೋಗ ಸೃಷ್ಟಿಯಾಗುತ್ತೆ ಅನ್ನೋದು ನಿಮ್ಮ ನಿರೀಕ್ಷೆ ಇದೆ?
ಎಂಪ್ಲಾಯ್ಮೆಂಟ್ ಕಡಿಮೆ ಆಗ್ತದೆ, ಯಾಕಂದರೆ ಎಫಿಷಿಯನ್ಸಿ ಜಾಸ್ತಿ ಮಾಡೋಕ್ಕೆ ಅವತ್ತೊಂದು ದಿವಸ ರೋಬೋ ಬರ್ತದೆ ನಾಳೆ. ಈಗ ನೀವು ಕೂತಿದ್ದೀರ, ನೆಕ್ಸ್ಟ್ ಟೈಮ್ ನನಗೆ ಇಂಟರ್ವ್ಯೂ ಮಾಡೋತ್ತಿಗೆ ಒಂದು ರೋಬೋನೇ ಕೊಂಡಿರ್ಬೋದು ಅಲ್ಲಿ. ರೋಬೋ ಕೋನಲ್ಲಿ ಆಸ್ಕ್ the question. ನೀವು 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 ನಿಮ್ಮ ಜಾಬ್ ಕಳ್ಕೊಬೋದು ಅವಾಗ.
ಅಲ್ಲಿ ನೀವು ಅಲ್ಲ ಸರ್, ನೀವು ಇನ್ವೆಸ್ಟ್ಮೆಂಟ್ ಮೀಟ್ ಮಾಡಿ, ಇನ್ನೂ ಚೆನ್ನಾಗಿ ಮಾಡಿ, ಇನ್ನೂ ಇನ್ವೆಸ್ಟ್ ತನ್ನಿ, ಆಯಿತಾ, ಇನ್ನೂ ಜಾಬ್ ಕ್ರಿಯೇಷನ್ ಮಾಡಿ, ದಯವಿಟ್ಟು ನಮ್ಗೆ ಜಾಬ್ ಕಳಿಬೇಡಿ, ಆಯಿತಾ?
Thank you. ಪ್ರಮುಖವಾಗಿ ಭಾರತದ ದೇಶದಲ್ಲಿ, ಇಡೀ ಜಗತ್ತಿನಲ್ಲಿ ಏನಮ್ಮ ಫಾರ್ಚೂನ್ 500 ಕಂಪ್ನೀಸ್ ಅಂತೀವಿ ನಾವು. ಇಡೀ ಜಗತ್ತಿನಲ್ಲಿ 500 ಫಾರ್ಚೂನ್ 500 ಕಂಪ್ನೀಸ್ ಅಂತ 500 ವಿಶ್ವದ ಅತಿ ಶ್ರೇಷ್ಠ 500 ಕಂಪನಿ ಫಾರ್ಚೂನ್ 500 ಕಂಪ್ನೀಸ್ ಇದೆ.
ಹ್ಞೂ ಹ್ಞೂ 500 ಪ್ರೈಮ್.
ಆ ಫಾರ್ಚೂನ್ 500 ಕಂಪ್ನೀಸ್ 400ಕ್ಕಿಂತ ಹೆಚ್ಚು ಕಂಪ್ನೀಸು ನಮ್ಮ ಬೆಂಗಳೂರಿನಲ್ಲಿ R&D centres ಇದ್ದಾವೆ. ಯಾವುದು GCCಸು. ಕರ್ನಾಟಕ ಕೇವಲ IT ಮತ್ತು BT capital ಅಲ್ಲ. ನಾವು IT capital, ನಾವು ಸಿಲಿಕಾನ್ ವ್ಯಾಲಿ ಹೌದು, ಆದರೆ ನಾವು ಎಲೆಕ್ಟ್ರಾನಿಕ್ಸ್ನಲ್ಲಿ ನಂಬರ್ 1 ಇದ್ದೀವಿ, ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಲ್ಲಿ ನಂಬರ್ 1 ಇದ್ದೀವಿ, ಮಷಿನ್ ಟೂಲ್ಸ್ನಲ್ಲಿ ನಂಬರ್ 1 ಇದ್ದೀವಿ,
ಓಕೆ,
ಸ್ಟಾರ್ಟಪ್ ಕ್ಯಾಪಿಟಲ್ ಆಗಿದ್ದೀವಿ.
ನಮಸ್ಕಾರ Vartha Bharati ಯ ವೀಕ್ಷಕರಿಗೆ. ಈ ವಿಶೇಷ ಕಾರ್ಯಕ್ರಮಕ್ಕೆ ವಿಶೇಷ ಯಾಕೆ ಅಂತಂದರೆ, ಇನ್ವೆಸ್ಟ್ಮೆಂಟ್ ಕರ್ನಾಟಕ ಅನ್ನೋದು ಒಂದು ಇನೋವೇಟಿವ್ ಆದಂಥ ಐಡಿಯಾ. ಅದನ್ನು ಕರ್ನಾಟಕ ಭಾಳ ವರ್ಷಗಳಿಂದ ಮಾಡ್ಕೊಂಡು ಬರ್ತಿದೆ. ಈ ಸಲ ಅದು ಇನ್ನಷ್ಟು ಏನೋ ಒಂದು ವೈಬ್ರೆಂಟಾಗಿ ಕಾಣಿಸ್ತಾ ಇದೆ. ಅದಕ್ಕೆ ಕಾರಣಕರ್ತರು ರಾಜ್ಯದ ಕೈಗಾರಿಕಾ ಮತ್ತು ಮೂಲಭೂತ ಸೌಕರ್ಯಗಳ ಸಚಿವರಾದಂತಹ MB Patil ಅವರು. MB Patil ಈಗ Vartha Bharati ಜೊತೆಗಿದ್ದಾರೆ. ಅವ್ರ ಜೊತೆ ಇನ್ವೆಸ್ಟ್ಮೆಂಟ್ ಕರ್ನಾಟಕದ ತಯಾರಿ ಏನು, ಏನು ಅವರ ನಿರೀಕ್ಷೆ ಏನು, ರಾಜ್ಯಕ್ಕೆ ಅದರಿಂದ ಏನು ಪ್ರಯೋಜನ ಆಗುತ್ತೆ, ಅವೆಲ್ಲವನ್ನು ಮಾತಾಡೋಣ. ಅದಕ್ಕೂ ಮೊದಲು ನಿಮ್ಮಲ್ಲಿ ಒಂದು ಮನವಿ. Vartha Bharati ಯ ವೆಬ್ಸೈಟನ್ನು, ಯೂಟ್ಯೂಬ್ ಚಾನಲ್ನ, ಫೇಸ್ಬುಕ್ಕನ್ನು, ಇನ್ಸ್ಟಾಗ್ರಾಮನ್ನು ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲದೇ ಇದ್ದರೆ ದಯವಿಟ್ಟು ಮಾಡಿ, ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಧರಣೀಶ್ ಬೂಕನಕೆರೆ ಈಗ MB Patil ಅವರ ಸಂದರ್ಶನವನ್ನು ಶುರು ಮಾಡ್ತೀನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, ನಮಸ್ಕಾರ.
ನಿದ್ದೆ ಮಾಡ್ತಿದ್ದೀರಾ ಚೆನ್ನಾಗಿ? ನಿದ್ದೆ ಮಾಡ್ತಿದ್ದೀರಾ ಚೆನ್ನಾಗಿ?
15ಗೆ.
ಅಲ್ಲ, ಯಾಕೆಂದರೆ ನೀವು ಕಳೆದ 4-5 ತಿಂಗಳಿಂದ ಬಹುಶಃ ನಿಮ್ಮ ಕನಸಲ್ಲೂ ಇನ್ವೆಸ್ಟ್ಮೆಂಟ್ ಕರ್ನಾಟಕ ಮೀಟಿಂಗು, ಡೆಲಿಗೇಷನ್ನು ಇವೇ ಬರ್ತಿರ್ಬೇಕು ಅನ್ಸುತ್ತೆ.
ಇಲ್ಲ, ಅದೇನಿಲ್ಲ, ಕರ್ತವ್ಯ, ಅದು ಮಾಡಬೇಕಾಗಿದ್ದ ಕರ್ತವ್ಯ.
ಹ್ಞೂ
ಕರ್ನಾಟಕ ತಂದೆ ಆದಂಥ ಒಂದು ಇತಿಹಾಸವನ್ನು ಹೊಂದಿದೆ. ಗ್ಲೋಬಲ್ ಇನ್ವೆಸ್ಟ್ ಮೀಟನ್ನು ನಾವೇ ಪ್ರಾರಂಭ ಮಾಡಿದ್ದೀವಿ. ತದನಂತರ ಈಗ ಕೆಲವೇ ರಾಜ್ಯಗಳು, ಕರ್ನಾಟಕ, ಮಹಾರಾಷ್ಟ್ರ, ಗುಜರಾತ, 4-5 ರಾಜ್ಯಗಳು ಮಾಡ್ತಾಯಿತ್ತು. ಎಲ್ಲ ರಾಜ್ಯಗಳು ಮಾಡ್ತಾಯಿದ್ದಾವೆ. ಅದು ಅವ್ರ ಹಕ್ಕು, ತಪ್ಪಂತಲ್ಲದಲ್ಲ. ಆದರೆ ಇವತ್ತು ನಾವು ಭಾಳ ವಿಭಿನ್ನ ರೀತಿಯಲ್ಲಿ ಮಾಡಬೇಕಾಗಿದ್ದ ಅವಶ್ಯಕತೆ ಇದೆ. ನಮ್ಮ ಥೀಮೇ ಇವತ್ತಿನ ದಿವಸ ರೀಇಮ್ಯಾಜಿನಿಂಗ್ ಗ್ರೋತ್, ಪ್ರಗತಿಯ ಮರುಕಲ್ಪನೆ.
ಹ್ಞೂ
ಯಾಕಂದರೆ ಇವತ್ತು ವಿಶ್ವದಲ್ಲಿ ಪರಿಸ್ಥಿತಿ ಬೇರೆ ಇದೆ.
ಹೌದು,
ಚಾಲೆಂಜಿಂಗ್ ಟೈಮ್ಸ್ ಅಂತೇಳಿ, ಭಾಳ ಚಾಲೆಂಜಿಂಗ್ ಟೈಮ್ಸ್ ಅಂದರೆ ಒಂದು ಕಡೆ ನಾವು ಜಿಯೋ ಪೊಲಿಟಿಕಲ್ ಟೆನ್ಷನ್ಸನ್ನು ನೋಡ್ತೀವಿ, ನಮ್ಮ ರಷ್ಯಾ ಮತ್ತು ಉಕ್ರೇನ್ ವಾರು, ಇನ್ನೊಂದು ಕಡೆ ಇಸ್ರೇಲ್ ಗಾಜಾ, ಇನ್ನೊಂದು ಕಡೆ ಟ್ರಂಪ್ ಅವ್ರು ಬರೋದ್ರಿಂದ ಅವ್ರದ್ದು ಏನೇನೋ ನಿಲುವುಗಳಾಗ್ತವೆ, ಪಾಲಿಸಿ ಆಗುತ್ತೆ.
ಪ್ಯಾಲೆಸ್ತೀನ್.
ಒಂದು ಕಡೆ ಚೈನಾ ಪ್ಲಸ್ ಒನ್ ಸ್ಟ್ರಾಟಜಿ ಹೇಳ್ತೀವಿ, ಇನ್ನೊಂದು ಕಡೆ 2 ವರ್ಷ ನಾವು ಕೊರೋನಾ ಇದನ್ನು ಅನುಭವಿಸಿದ್ವಿ. ಮತ್ತು ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಅದು ಭಾಳಷ್ಟು ಬದಲಾವಣೆಯನ್ನು ತರ್ತದೆ. ಒಂದು ಸ್ಮಾರ್ಟ್ಫೋನಲ್ಲಿ ತರ್ತದೆ ಮತ್ತು ಎಲ್ಲದರಲ್ಲೂ ಮಷಿನ್, ಲಾರ್ಜ್ ಮಷಿನ್ನಲ್ಲೂ ಬರ್ತದೆ.
ಅಲ್ಲ, ಎಲ್ಲ ರಂಗದಲ್ಲೂ ತರುತ್ತೆ.
ಎಲ್ಲ manufacturing also artificial intelligence will play a very important role. ಒಳ್ಳೆಯದನ್ನು ಅಷ್ಟೇ ಆಗುತ್ತೆ, ಕೆಲವೊಂದು ಉದ್ಯೋಗಗಳನ್ನ ಕಳ್ಕೊಳ್ಳುವಂಥ ಪರಿಸ್ಥಿತಿನೂ ನಮಗೆ ಬರ್ತದೆ. ಇದೆಲ್ಲ ಮತ್ತು ಇದು ಈ ಸವಾಲುಗಳನ್ನ ಎದುರಿಸುವಂಥದ್ದು. ಅದಕ್ಕೆ ನಾವು ರೀಇಮ್ಯಾಜಿನಿಂಗ್ ಗ್ರೋತು. ಆ ರೀಇಮ್ಯಾಜಿನಿಂಗ್ ಗ್ರೋತ್ ಹೆಂಗಿರಬೇಕು? It should be tech driven, it should be green and it should be resilient ಅಂತ ಆ್ಯಂಡ್ ಇನ್ಕ್ಲೂಸಿವ್ ಅಂತ. ಸೊ ಈಗ ಆ ಥೀಮನ್ನು ಇಟ್ಕೊಂಡು ನಾವು ಇದನ್ನು ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ಸ್ವಲ್ಪ ಡಿವಿಯೇಟ್ ಆಗಿದ್ದೀವಿ ಈಗ. ಪ್ರತಿ ಇನ್ವೆಸ್ಟರ್ಸ್ ಮೀಟನ್ನು ಎಲ್ಲರೂ ಮಾಡ್ತಾರೆ, ನಾವು ಮಾಡ್ತೀವಿ ಅಂತ ಅನ್ನೋದು ಬೇಡ. ಈಗ ಒಂದು ಸ್ವಲ್ಪ ಡಾವಸ್ದು ಕೆಲವೊಂದನ್ನು
Not deviative, but different kind of approach.
ಮಾಡ್ತಾಯಿದ್ದೀವಿ, ಸ್ವಲ್ಪ ಅದನ್ನು ಡಿವಿಯೇಟ್ ಮಾಡ್ತಾಯಿದ್ದೀವಿ, ಅಂದರೆ ಡಿಫ್ರೆಂಟಾಗಿ ಮಾಡ್ತೀವಿ. ಯಾಕಂದರೆ ದಾವೋಸ್ನಲ್ಲಿ ಇದು ತೊಗೊಂಡಿವಿ, ಕಂಟ್ರಿ ಪಾರ್ಟಿಸಿಪೇಷನ್ ತೊಗೊಂಡಿದ್ದೀವಿ, 19 ಕಂಟ್ರೀಸ್
ಒಟ್ಟು ಎಷ್ಟು ದೇಶಗಳು ಪಾರ್ಟಿಸಿಪೇಟ್ ಮಾಡ್ತದೆ?
19 ಕಂಟ್ರೀಸ್, 19 ದೇಶಗಳನ್ನು ಮಾಡ್ತೇವೆ. 9 ದೇಶಗಳು ಪವಿಲಿಯನ್ನು ಹಾಕ್ತಾರೆ, ತಮ್ಮದು ತಮ್ಮ ಪವಿಲಿಯನ್ಸು ಹಾಕ್ತಾರೆ.
ಓಕೆ ಓಕೆ.
ಆಮೇಲೆ 60 ಸ್ಪೀಕರ್ಸು, ಎಕಾನಮಿಸ್ಟನ್ನ ಟೈಅಪ್ ಮಾಡ್ಕೊಂಡಿದ್ದೀವಿ, 60 ಸ್ಪೀಕರ್ಸು. ಆಮೇಲೆ ಈಗ ವರ್ಲ್ಡ್ ಎಕನಾಮಿಕ್ ಫೋರಮ್ ಜೊತೆ ಒಂದು ಕಂಟಿನ್ಯೂಸ್ 1 ಇಯರ್ ಪ್ರೋಗ್ರಾಮ್ ಮಾಡಬೇಕು ಅಂತಲೂ ಕೂಡ ಒಂದು ಪ್ರಪೋಸಲ್ ನಮ್ಮ ಮುಂದಿದೆ. ಈಗ ಇರೋ ಜೊತೆಗೆ ನಾವೀಗ ಏನು ಮಾಡಿದ್ದೀವಿ, ಕರ್ನಾಟಕ ರಾಜ್ಯ ಐತಿಹಾಸಿಕವಾಗಿ ನಮ್ಮ ಒಂದು ಈ ಪರಿಸರ ಇಕೋಸಿಸ್ಟಮ್ ಏನಿದೆ ಅದು ಇಂದು ಮೊನ್ನೆದಲ್ಲ, ಅದು ಸ್ವತಂತ್ರ ಪೂರ್ವದಲ್ಲಿ 100 ವರ್ಷದ ಹಿಂದೆ ಇವತ್ತು ನುಡಿಸಿದೆ.
ಹೌದೌದು.
ಯಾಕಂದರೆ ನೀವು ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಸೈನ್ಸ್ ತೊಗೊಳ್ಳಿ, ಇಸ್ರೋ ತೊಗೊಳ್ಳಿ, HAL ತೊಗೊಳ್ರಿ, BL ತೊಗೊಳ್ರಿ, BHL ತೊಗೊಳ್ರಿ, HMT ತೊಗೊಳ್ಳಿ, ಇವೆಲ್ಲವೂ ಕೂಡ ಮೈಸೂರು ಅರಸರು ಕೂಡ ಇವತ್ತು KSDL, Mysuru lamps, Mysuru ನಿಮ್ಮ ಪೇಂಟ್ಸು, ಹೀಗೆ ಈ ಒಂದು ಇಕೋಸಿಸ್ಟಮ್ ಮೊದಲು ಡೆವಲಪ್ ಆಗಿತ್ತು. ಎರಡನೇ ಇಕೋಸಿಸ್ಟಮ್ ಇವತ್ತು ಇಲ್ಲಿ ಇಂಜಿನಿಯರಿಂಗ್, ಆಮೇಲೆ NGF ಇತ್ತು.
ನಮ್ಮದು ಹೈಡ್ರೋ ಪ್ರಾಜೆಕ್ಟ್ ಇತ್ತು.
ಆಮೇಲೆ ಎರಡನೇ ಲೆವೆಲ್ನಲ್ಲಿ ಇವತ್ತೊಂದು ದಿವಸ ಈ ಎಲ್ಲ ಏನು ಎಜುಕೇಷನ್ ಸಿಸ್ಟಮಿಂದ ಇಂಜಿನಿಯರಿಂಗ್ ಕಾಲೇಜಸ್ಸು 30 ವರ್ಷದ ಹಿಂದೆ ಇಡೀ ಭಾರತ ವಿದ್ಯಾಭ್ಯಾಸಕ್ಕಾಗಿ ಮಕ್ಕಳು ಇವತ್ತೊಂದು ದಿವಸ ಬೆಂಗಳೂರು ಕರ್ನಾಟಕಕ್ಕೆ ಬರ್ತಾಯಿದ್ರು. ಯಾಕಂದರೆ ಇಲ್ಲೇ IT colleges, ಅದರಿಂದ ಇಕೋಸಿಸ್ಟಮ್ ಟ್ಯಾಲೆಂಟ್ ಡೆವಲಪ್ ಆಯಿತು ಅಲ್ಲಿ.
ನೋಡಿ, ನೀವು ಇಷ್ಟೇ ಅಲ್ಲಲ್ಲ, ಎಸ್, I agree, ನೀವು ಇಷ್ಟೆಲ್ಲ ಹೇಳಿದ್ದು ಸರಿ. ಆದರೆ ಕಳೆದ ಫಾರ್ ಎಕ್ಸಾಂಪಲ್ 2023-24ನ ಜಿಮ್ ನೋಡಿದ್ರೆ ಅದ್ರ ಸಕ್ಸಸ್ ರೇಟು ಜಸ್ಟ್ ಪಾಸು 41%.
ನೋಡಿ, ಅಲ್ಲಿ ಸ್ವಲ್ಪ ಎಲ್ಲಿ ನಿಮಗೆ ಭಾಳಷ್ಟು ತಪ್ಪು ಕಲ್ಪನೆಗಳಾಗಿದೆ ಅಂದರೆ 22-23ದಲ್ಲಿ ಏನು ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಆಯಿತು, ಅದರಲ್ಲಿ ಒಂದು ಕಾಂಪೋನೆಂಟ್ ಗ್ರೀನ್ ಹೈಡ್ರೋಜನ್. ಗ್ರೀನ್ ಹೈಡ್ರೋಜನ್ಗೆ 2,40,000 ಕೋಟಿ ರೂಪಾಯಿ MOU sign ಮಾಡಿದ್ದೀವಿ.
ಹ್ಞೂ
ಗ್ರೀನ್ ಹೈಡ್ರೋಜನ್ಗೆ ಇವತ್ತು ನಮ್ಮ ಹತ್ರ ಇವ್ಯಾಕ್ಯುಯೇಷನ್ ಫೆಸಿಲಿಟಿ ಇಲ್ಲ, ಇನ್ಫ್ರಾಸ್ಟ್ರಕ್ಚರ್ ಫೆಸಿಲಿಟಿ ಇಲ್ಲ. ಎನರ್ಜಿ ಡಿಪಾರ್ಟ್ಮೆಂಟಿಗೆ ಬಂತದ್ದು.
ಹ್ಞೂ
2,40,000 ಕೋಟಿ ನಾವು ಸೈನ್ ಮಾಡಿದ್ವಿ. 2,40,000 ಕೋಟಿ ತೆಗೆದುಬಿಡಿ ನೀವು, ಈಗೂ ಪರಿಸ್ಥಿತಿ ಇಲ್ಲ.
ಅಚ್ಚಾ. ಹ್ಞೂ
ಈಗೂ ಕೂಡ ಒಂದು ಎರಡು ಮಾಡ್ಬೋದು ನಾವು ಗ್ರೀನ್ ಹೈಡ್ರೋಜನ್ ಪ್ರಾಡಕ್ಟನ್ನ. ಮಂಗಳೂರಿನಲ್ಲೋ ಕಾರವಾರನಲ್ಲೋ ಒಂದು ಎರಡು ಬರ್ಬೋದು, ಅದಕ್ಕೆ ಜಾಸ್ತಿ ಬರೋಂಗಿಲ್ಲ.
ಹ್ಞೂ ಹ್ಞೂ
ಒಂದು 40,000 ಕೋಟಿಗೆ ಜಾಸ್ತಿ ಬರೋಕ್ಕಾಗೋದಿಲ್ಲ. ಆ 2,40,000 ಕೋಟಿಯನ್ನು MOU sign ಮಾಡಿದ್ವಿ ಗ್ರೀನ್ ಹೈಡ್ರೋಜನು, ಅದು ಈ ಒಂದು ಪ್ರೊಜೆಕ್ಷನ್ಗೆ ಬಂದುಬಿಡುವಂಥ ಪರಿಸ್ಥಿತಿ ಬರುತ್ತೆ.
ಈಗಿನ ಪರಿಸ್ಥಿತಿ ಎಲ್ಲದಕ್ಕೂ ಪೂರಕವಾಗಿದೆಯಾ?
ಅದನ್ನು ತೆಗೆದುಬಿಟ್ರೆ 2,40,000 ಕೋಟಿ ತೆಗೆದುಬಿಟ್ರೆ ನೀವು ಅಲ್ಲಿ ನೀವು 50-60% ಬರ್ತೀರಾ.
ನಾನು ಹಂಗಂತಲ್ಲ ನಾನು ಕೇಳ್ತಿರೋದು. ಈಗ ಫಾರ್ ಎಕ್ಸಾಂಪಲ್ ಈ ಸಲದ ಇನ್ವೆಸ್ಟ್ಮೆಂಟ್ ಕರ್ನಾಟಕದಲ್ಲಿ ನೀವೇನು MOU sign ಆಗುತ್ತೋ ಅಷ್ಟಕ್ಕೂ ಸಫಿಷಿಯೆಂಟ್ ಆದಂಥ ಅದು ಲ್ಯಾಂಡ್ ಇರ್ಬೋದು, ಬೇರೆ ಇನ್ಫ್ರಾಸ್ಟ್ರಕ್ಚರ್ ಇರ್ಬೋದು, ಎಲ್ಲವನ್ನೂ ಮಾಡಲಿಕ್ಕೆ ಕರ್ನಾಟಕ ಸರ್ಕಾರ ರೆಡಿ ಇದೆಯಾ?
ನೋಡಿ, ಸಂಪೂರ್ಣವಾಗಿ ನಾನು ಹೇಳ್ತೇನೆ, ನಮ್ಮ ಮುಖ್ಯಮಂತ್ರಿಗಳು ನನಗೆ ಸಂಪೂರ್ಣವಾದಂಥ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ. ನಾವು ಯಾವುದು ಹೇಳಿದಕ್ಕೂ ನಾನು ನೀರಾವರಿ ಮಂತ್ರಿದಾಗೂ ಇಲ್ಲ ಅಂತಿರಲಿಲ್ಲ, ಈಗೂ ಕೂಡ ಅವರು ಇದು ಮಾಡಲ್ಲ. ನಾವೇ ಹೋಗಿ ಅವ್ರಿಗೆ ಹೇಳಬೇಕು, ನಾವೇ ಜೋರ ನಾವು ಅದಲ್ಲ, ನಾವೇ ಅವ್ರಿಗೆ ಹೋಗಿ ಹೇಳಬೇಕು ಹಿಂಗೆಲ್ಲ ಮಾಡ್ತಾಯಿದ್ದೀವಿ ಅಂತೇಳಿ.
ಅಲ್ಲ, ನಿಮ್ಮದು ಅವ್ರದ್ದು ಬೇರೆ ಥರದ ಸರ್.
ಅಷ್ಟಲ್ಲೂ ಸಪೋರ್ಟಿವ್ ಅವ್ರು ಇದ್ದಾರೆ.
ಹ್ಞೂ
ಸೊ ಈಗ ಇಲ್ಲಿ ನಮ್ಗೆ ಲ್ಯಾಂಡ್ ಪಾರ್ಸಲ್ಸ್ ಕಮ್ಮಿ ಇಲ್ಲ. ಮೊನ್ನೆ 5,000 ಕೋಟಿ ರೂಪಾಯಿ ನಮಗೆ ಲ್ಯಾಂಡ್ ಪಾರ್ಸಲ್ಸ್ಗೆ ಇದು ಬೇಕಂದಾಗ 5,000 ರೂಪಾಯಿ ಕೋಟಿ ರೂಪಾಯಿ ನಮಗೆ ಲೋನ್ ತೊಗೊಳಕ್ಕೆ, ಯಾಕಂದ್ರೆ ನಾವೇ ಪೇ ಮಾಡ್ತೀವಿ KIADBಯಿಂದ. ಯಾಕಂದ್ರೆ ನೋ ಲಾಸ್ ನೋ ಪ್ರಾಫಿಟ್ ನಮ್ಮದು ಇದೆ, ರೀಸನಬಲ್ ಪ್ರಾಫಿಟ್ ಮಾಡ್ಕೊಂಡು ಮಾಡ್ತೀವಿ.
ಹ್ಞೂ
ಲ್ಯಾಂಡ್ ಅವೈಲಬಿಲಿಟಿ ಇದೆ, ಇನ್ಸೆಂಟಿವ್ಸ್ಗೆ ನಾವು ಯಾವತ್ತೂ ಕೊರತೆ ಮಾಡಿಲ್ಲ. ಮತ್ತು ಹಿಂದಿನ ಸರ್ಕಾರಗಳು ಮಾಡಿದಂಥ ಕಮಿಟ್ಮೆಂಟ್ಸ್ಗೆ ಮುಂದಿನ ಸರ್ಕಾರ ನಾವು ಮುಂದುವರ್ಸ್ಕೊಂಡು ಹೋಗಿದ್ದೀವಿ.
ಹ್ಞೂ
ಆ ಸ್ಟೆಬಿಲಿಟಿ ಇರಬೇಕು ಇಂಡಸ್ಟ್ರೀಸ್ದವ್ರಿಗೆ, ಯಾಕಂದ್ರೆ ಅವರು ವಾತಾವರಣದಲ್ಲಿ ಪೊಲಿಟಿಕಲ್ ಸಿಚುವೇಶನ್ ಮುಂದೆ ಬರೋದಿಲ್ಲ.
ಎಸ್ ಎಸ್ ಎಸ್.
ಸೊ ಹೀಗಾಗಿ ಆ ಯಾವುದೂ ತೊಂದರೆ ಇಲ್ಲ. ಮತ್ತು ಹೊಸ ಇಂಡಸ್ಟ್ರಿ ಪಾಲಿಸಿ ಅಂತ ತರ್ತಾ ಇದ್ದೀವಿ ಮುಖ್ಯಮಂತ್ರಿಗಳು.
ಹಾಂ, ಈಗ ಲಾಸ್ಟ್ ಟೈಮ್ BJP ಒಂದು ಇಂಡಸ್ಟ್ರಿಯಲ್ ಪಾಲಿಸಿ ತಂದಿತ್ತಲ್ಲ, ಅದರಲ್ಲಿ ನೀವೇನಾದ್ರು ಚೇಂಜ್ ಮಾಡ್ತಿದ್ದೀರಾ?
ಅದನ್ನು ಈಗ 25ಕ್ಕೆ ಮುಗೀತು.
ಅಪ್ಡೇಟು.
ಈಗ ಹೊಸ ಇಂಡಸ್ಟ್ರಿ ಪಾಲಿಸಿಯನ್ನು ಮುಖ್ಯಮಂತ್ರಿಗಳು ನಮ್ಗೆ ಹೇಳಿದರು, ಹೊಸ ಇಂಡಸ್ಟ್ರಿಯಲ್ ಪಾಲಿಸಿ ಅಂತ ತರ್ತಾ ಇದ್ದೀವಿ ಈಗ.
ಹ್ಞೂ ಹ್ಞೂ
ಅದರಲ್ಲಿ ಹೊಸ ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ ಫ್ಲೆಕ್ಸಿಬಲ್ ಇನ್ಸೆಂಟಿವ್ಸ್ನಲ್ಲಿ ಒಂದು ಫಿಕ್ಸ್ಡ್ ಇರ್ತಿತ್ತು, ಕ್ಯಾಪಿಟಲ್ ಬೇಸ್ಡು, ಇನ್ನೊಂದು ನಿಮ್ಮ ಪ್ರೊಡಕ್ಷನ್ ಲಿಂಕ್ಡ್ ಇರ್ತಿತ್ತು. ಎರಡನ್ನೂ ಕೂಡ ನಾವು ಫ್ಲೆಕ್ಸಿಬಿಲಿಟಿ ಕೊಡ್ತೀವಿ, ಯಾವ್ದು ಬೇಕಾದ್ರೆ ಆಯ್ಕೆ ಮಾಡ್ಕೋಬೋದು. ಎಂಪ್ಲಾಯ್ಮೆಂಟಿಗೆ ಇನ್ಸೆಂಟಿವ್ಸ್ ಕೊಡ್ತಾಯಿದ್ದೀವಿ, ಎಂಪ್ಲಾಯ್ಮೆಂಟಿಗೆ ಇನ್ಸೆಂಟಿವ್ಸ್ ಕೊಡ್ತಾಯಿದ್ದೀವಿ.
ಹ್ಞೂ
ಮಹಿಳಾ ಎಂಪ್ಲಾಯ್ಮೆಂಟ್ಗೆ ಅಡಿಷ್ನಲ್ ಇನ್ಸೆಂಟಿವ್ ಕೊಡ್ತಾಯಿದ್ದೀವಿ.
ಫೈನ್. ಹ್ಞೂ
ಆಮೇಲೆ ನಿಮ್ಮದು ಪ್ರೊಡಕ್ಷನ್ ಎಲ್ಲನೂ ಈಗ ಗ್ರೀನ್ ಆಗಿರಬೇಕು.
ಓಕೆ,
ಅಂದರೆ ನೀವು ಪ್ರೊಡಕ್ಷನ್ ಯಾವತ್ತೂ ಎಲ್ಲನೂ ಕೂಡ ನಿಮ್ಮ ಮ್ಯಾನುಫ್ಯಾಕ್ಚರಿಂಗ್ ಸಬ್ಸ್ ಫ್ರೆಂಡ್ಲಿ ಇರಬೇಕು, ಸಸ್ಟೈನಬಿಲಿಟಿ ಇದ್ರ ಗೋಲ್ಸ್ ಇದನ್ನ ಇಟ್ಕೊಬೇಕು.
ಎನ್ವೈರ್ಮೆಂಟಲ್ ಫ್ರೆಂಡ್ಲಿ ಆಗಿರ್ಬೇಕು.
ಅದಕ್ಕೆ ಇನ್ಸೆಂಟಿವ್ಸ್ ಕೊಡ್ತಾಯಿದ್ದೀವಿ. ಪ್ರಮುಖವಾಗಿ ಭಾರತದ ದೇಶದಲ್ಲಿ ಇಡೀ ಜಗತ್ತಿನಲ್ಲಿ ಏನಮ್ಮ ಫಾರ್ಚೂನ್ 500 ಕಂಪ್ನೀಸ್ ಅಂತೀವಿ ನಾವು. ಇಡೀ ಜಗತ್ತಿನಲ್ಲಿ 500 ಫಾರ್ಚೂನ್ 500 ಕಂಪ್ನೀಸ್ ಅಂತ 500 ಕಂಪನಿ, ವಿಶ್ವದ ಅತಿ ಶ್ರೇಷ್ಠ 500 ಕಂಪನಿ ಫಾರ್ಚೂನ್ 500 ಕಂಪನೀಸ್ ಇದೆ.
ಹ್ಞೂ ಹ್ಞೂ 500 ಪ್ರೈಮ್. ಹ್ಞೂ
ಆ ಫಾರ್ಚೂನ್ 500 ಕಂಪನೀಸ್ 400ಕ್ಕಿಂತ ಹೆಚ್ಚು ಕಂಪನೀಸು ನಮ್ಮ ಬೆಂಗಳೂರಿನಲ್ಲಿ R&D centres ಇದ್ದಾವೆ. ಯಾವುದು GCCಸು.
ಹ್ಞೂ ಹ್ಞೂ ಹ್ಞೂ
ಅವ್ರ ಡಿಸೈನ್ ಇಲ್ಲೇ ಆಗುತ್ತೆ, ರಿಸರ್ಚ್ ಆ್ಯಂಡ್ ಡೆವಲಪ್ಮೆಂಟ್ ಇಲ್ಲೇ ಆಗುತ್ತೆ. ಆದರೆ ಪ್ರೊಡಕ್ಷನ್ ಸ್ವಲ್ಪ ಇಲ್ಲೇ ಆಗುತ್ತೆ, ಬೇರೆ ತಮ್ಮ ತಮ್ಮ ದೇಶಗಳಲ್ಲಿ ಆಗ್ತದೆ, ಕೆಲವು ಉಳಿದ ರಾಜ್ಯದಲ್ಲಿ ಆಗ್ತದೆ. ಈ ಸಲ ಅವರಿಗೆ ನಿಮ್ಮ R&Dನ ನೀವು ಇಲ್ಲಿನೇ ಮ್ಯಾನುಫ್ಯಾಕ್ಚರ್ ಮಾಡಿ ನಿಮಗೆ ಓವರ್ ಆ್ಯಂಡ್ ಅಬೌವ್ ಎಲ್ಲ ಇನ್ಸೆಂಟಿವ್ಸ್ ಏನು ಕೊಡ್ತಾ ಇದ್ದೀವಿ ಅದರ ಜೊತೆಗೆ ಸ್ಪೆಷಲ್ ಇನ್ಸೆಂಟಿವ್ 10% ಕೊಡ್ತೀವಿ ನಿಮಗೆ.
ಓಕೆ, ಪ್ರೊಡಕ್ಷನ್. ಹ್ಞೂ
ಅದು ಇಲ್ಲಿ ಕನ್ವರ್ಟ್ ಆಗಬೇಕಾಗಿದೆ ಮ್ಯಾನುಫ್ಯಾಕ್ಚರಿಂಗಿಗೆ. ಹೀಗೆ ಭಾಳಷ್ಟು ಸ್ಟೆಪ್ಸ್ ತಗೋತಾ ಇದ್ದೀವಿ. ಮತ್ತು ಭಾಳ ಸಲ ನಮಗೆ ಇಂಡಸ್ಟ್ರಿ ಸೆಟಪ್ ಮಾಡೋ ಪ್ರಾಬ್ಲಮ್ ಆಗ್ತಾಯಿತ್ತು ಅಂತ ಹೇಳ್ತು. ನಮ್ಮ ಫಾರೆಸ್ಟ್ ಕ್ಲಿಯರೆನ್ಸ್ ಆಗ್ತಾಯಿಲ್ಲ, ನಮಗೆ ಪೊಲ್ಯೂಷನ್ ಬೋರ್ಡ್ ಪ್ರೊಮೋಟರ್ ಕ್ಲಿಯರೆನ್ಸ್ ಆಗ್ತಿಲ್ಲ, KDB land ಆಗ್ತಾರೆ, ರೆವೆನ್ಯೂ ಕ್ರಿಯೇಟ್ ಆಗ್ತಿಲ್ಲ ಅಂತೇಳಿ ಸಿಂಗಲ್ ವಿಂಡೋನ ಈಗ ರಿವ್ಯಾಂಪ್ ಮಾಡಿ ಮೈಕ್ರೋಸಾಫ್ಟ್ ಕೂಡ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಒಳಗೊಂಡು ಒಂದು ಸರಳವಾಗಿರುವಂಥ ಒಂದು ಸಿಂಗಲ್ ವಿಂಡೋವನ್ನು ಮಾಡಿದ್ದೀವಿ. ಅದರಿಂದ ಅರ್ಧದಷ್ಟು ಮೊದಲಿನಕ್ಕಿಂತ ಈಗ 100 ದಿವಸ ಬೇಕಾಗಿತ್ತು ಮೊದಲಾದರೆ ಈಗ 50 ದಿವಸ ಬೇಕಾಗುತ್ತೆ. 50 ದಿವಸ ಬೇಕಾದರೆ 25 ದಿವಸನ ಕ್ಲಿಯರ್ ಆಗುತ್ತೆ. ಅಷ್ಟು ಸಮಯ ಕಡಿಮೆ ಆಗ್ತದೆ ಮತ್ತು ಸಿಂಪಲ್ ಆಗಿದೆ ಇವತ್ತು ದಿವಸ. ಅದರಲ್ಲಿ ಎಲ್ಲ ಗೌರ್ಮೆಂಟ್ ಆಫ್ ಇಂಡಿಯಾ ರೆಗ್ಯುಲೇಷನ್ಸ್ ಇರ್ತದೆ, ರಾಜ್ಯದ ರೆಗ್ಯುಲೇಷನ್ ಇರ್ತದೆ, ರಾಜ್ಯದ ಲಾಸ್ ಇರ್ತವೆ, ಕೇಂದ್ರದ ಲಾಸ್ ಇರ್ತದೆ, ಪರ್ಮಿಷನ್ಸ್ ಯಾವ ಬೇಕು ಅಂತ ಇರ್ತದೆ, ಇನ್ಸೆಂಟಿವ್ ಎಷ್ಟು ಸಿಗ್ತದೆ ಅಂತೇಳಿ, ಲ್ಯಾಂಡ್ ಎಲ್ಲ ಅವೈಲಬಿಲಿಟಿ ಅಂತ ಸಿಗ್ತದೆ, ಯಾವ ಲ್ಯಾಂಡ್ ಎಷ್ಟು ಕಾಸ್ಟಿಗೆ ಸಿಗ್ತದೆ ಅನ್ನೋದು ಎಲ್ಲವೂ ಕೂಡ ಅಲ್ಲಿ ಸಿಗ್ತದೆ. ಮತ್ತು ಅಫಿಡವಿಟ್ ಬೇಸ್ಡ್ ಕ್ಲಿಯರೆನ್ಸ್ ಅಂದರೆ ನೀವು ಪ್ರಾರಂಭ ಮಾಡಿ ಸಬ್ಸಿಕ್ವೆಂಟ್ಲಿ ನಿಮ್ಮದು ನಿಲ್ಲೋದಿಲ್ಲ. ನೀವು ಪ್ರಾರಂಭ ಮಾಡಿ ನೀವು ಉಳಿದ ಸಮಯದಲ್ಲಿ ನೀವು ನಿಮ್ಮ ಅಷ್ಟರಲ್ಲಿ ನಿಮ್ಮ ಕೆಲವು ತಿಂಗಳಲ್ಲಿ ನಿಮ್ಮದು ಎಲ್ಲನೂ ಪರ್ಮಿಷನ್ಸ್ ಬಂದುಬಿಡ್ತವೆ ಅಂಥೇಳಿ ಈ ಥರ ಭಾಳ ಮೈಕ್ರೋಸಾಫ್ಟ್ನಿಂದ ಒಂದು ಸಿಂಗಲ್ ವಿಂಡೋ ಇದನ್ನು ಕೂಡ ಮಾಡ್ತಾಯಿದ್ದೀವಿ. ಸೊ ಇದೆಲ್ಲವೂ ಆಗಬೇಕು. ಯಾಕಂದರೆ ಈಗ ನಾವು ನೋಡ್ತಾ ಇದ್ದೀವಿ, ಕರ್ನಾಟಕ ಕೇವಲ IT ಮತ್ತು BT capital ಅಲ್ಲ. ನಾವು IT capital, ನಾವು ಸಿಲಿಕಾನ್ ವ್ಯಾಲಿ ಹೌದು, ಆದರೆ ನಾವು ಎಲೆಕ್ಟ್ರಾನಿಕ್ಸ್ನಲ್ಲಿ ನಂಬರ್ 1 ಇದ್ದೀವಿ, ಏರೋಸ್ಪೇಸ್ ಆ್ಯಂಡ್ ಡಿಫೆನ್ಸ್ನಲ್ಲಿ ನಂಬರ್ 1 ಇದ್ದೀವಿ, ಮಷಿನ್ ಟೂಲ್ಸ್ನಲ್ಲಿ ನಂಬರ್ 1 ಇದ್ದೀವಿ,
ಓಕೆ.
ಸ್ಟಾರ್ಟಪ್ ಕ್ಯಾಪಿಟಲ್ ಆಗಿದ್ದೀವಿ, ಸ್ಟೀಲು ಮತ್ತು ಸಿಮೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಇದ್ದೀವಿ, ಎಲೆಕ್ಟ್ರಾನಿಕ್ ಮ್ಯಾನುಫ್ಯಾಕ್ಚರಿಂಗ್ ಫಾಕ್ಸ್ಕಾನ್ 24,000 ಕೋಟಿ 20 ಮಿಲಿಯನ್ ಐಫೋನ್ಸ್ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದ್ದಾರೆ ಈಗ ಅಲ್ಲಿ. ಸೊ ಇನ್ನೂ ಮ್ಯಾನುಫ್ಯಾಕ್ಚರಿಂಗು ಕೂಡ ನಾವು ನೆಕ್ಸ್ಟ್ ಲೆವೆಲ್ಗೆ ಹೋಗಬೇಕು. ಈ ಸಲ SME connect ಅನ್ನು ಪ್ರೋಗ್ರಾಮ್ ಮಾಡಿದ್ದೀವಿ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ನಲ್ಲಿ. ಅಂದರೆ SMEಗಳಿಗೆ ಟ್ರೈನಿಂಗ್ ಮಾಡಿ ಮ್ಯಾನುಫ್ಯಾಕ್ಚರಿಂಗ್ 4.0ಗೆ ಅವ್ರನ್ನ ಸಜ್ಜುಗೊಳಿಸ್ತಾ ಇದ್ದೀವಿ.
ಹ್ಞೂ.
ಸ್ಟಾರ್ಟಪ್ ಚಾಲೆಂಜ್ ಇದೆ, 25 ಕಾನ್ಫರೆನ್ಸಸ್ ಆಗ್ತವೆ, 60ಕ್ಕಿಂತ ಹೆಚ್ಚಿಗೆ ಸ್ಪೀಕರ್ಸ್ ಇವತ್ತಿನ ದಿವಸದಲ್ಲಿ ಭಾಗವಹಿಸ್ತಾರೆ. ಹೀಗಾಗಿ ಒಂದು ವಿಭಿನ್ನ ರೀತಿಯಲ್ಲಿ ಈ ಒಂದು ಚಾಲೆಂಜಿಂಗ್ ಟೈಮ್ಸ್ನಲ್ಲಿ
ಅಲ್ಲ, ಮೊದಲು ಒಂದು ಏನಾಗ್ತಿತ್ತು ಅಂತಂದರೆ ಇಂಡಸ್ಟ್ರಿಯಲ್ ಮಿನಿಸ್ಟ್ರಿ ಬೇರೆ ಇರ್ತಿದ್ರು, ಈ ಮೂಲಸೌಕರ್ಯ ಅಭಿವೃದ್ಧಿಗಳ ಸಚಿವರು ಬೇರೆ ಇರ್ತಿದ್ರು, ಡಿಪಾರ್ಟ್ಮೆಂಟ್ ಬೇರೆ ಬೇರೆ ಮಾಡ್ತಿದ್ರು. ಈಗ ನೀವು ಎರಡೂ ಒಂದೇ ಇರೋದು ನಿಮಗೆ ಇದು ಭಾಳ ಅನುಕೂಲ ಆಗ್ತಿದೆಯಾ?
ಹಾಗಂತಲ್ಲ, ಈಗ IT BTನೂ ಕೂಡ ಒಂದೇ ಇರ್ತಿತ್ತು.
ಹ್ಞೂ
ಜನರಲಾಗಿ IT BT ಮತ್ತು ಇಂಡಸ್ಟ್ರಿ ಒಂದಿರ್ತಿತ್ತು, ಇನ್ಫ್ರಾಸ್ಟ್ರಕ್ಚರ್ ಬೇರೆ ಇರ್ತಾಯಿತ್ತು. ಈಗ IT BT ಬೇರೆ ಇದೆ, ಇಂಡಸ್ಟ್ರಿ ಇದೆ. ಹೀಗಾಗಿ ಈ ನಮ್ಮ infrastructure development is PPP based.
ಹ್ಞೂ
ಅದರ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಈಗ ಬ್ಯಾಂಗ್ಳೂರ್ದು ಉಪಮುಖ್ಯಮಂತ್ರಿ DK Shivakumar ಇರ್ತಾರೆ, ಬ್ಯಾಂಗ್ಳೂರ್ ಡೆವಲಪ್ ಅದು ಮಾಡುವಂಥದ್ದು.
ಹ್ಞೂ
ನಮಗೆ ಈ ಪಾರ್ಟ್ನರ್ಶಿಪ್ ಪ್ರೋಗ್ರಾಮ್ಸ್, ಪ್ರೈವೇಟ್ ಪಾರ್ಟ್ನರ್ಶಿಪ್ ಪ್ರೋಗ್ರಾಮ್ಸ್ನಲ್ಲಿ ಅದಕ್ಕೆ ನಾವು ಬರ್ತೀವಿ, IDDA ಬರ್ತದೆ. ಸೊ ಹೀಗಾಗಿ ಓವರಾಲ್ ಇವತ್ತು ಏನಾಗ್ತಾಯಿದೆ ಅಂದರೆ, ಈ ಸ್ಪರ್ಧಾತ್ಮಕ ಸಮಯದಲ್ಲಿ, ಚಾಲೆಂಜಿಂಗ್ ಟೈಮ್ಸ್ನಲ್ಲಿ ನಾವು ಮುನ್ನಡೆಸ್ಕೊಂಡು ಹೋಗ್ಬೇಕು ರಾಜ್ಯನ.
ಓಕೆ, ಕೇಂದ್ರ ಸರ್ಕಾರದಿಂದ ನಿಮಗೆ ಯಾವ ಥರ ಸಹಕಾರ ಸಿಗ್ತಿದೆ? ಯಾಕೆಂದರೆ ನೋಡಿ, GST compensation ವಿಷಯದಲ್ಲಿ, NDRF ವಿಷಯದಲ್ಲಿ ಅಥವಾ ಬೇರೆ ಬೇರೆ ಏಡ್ಸ್ಗಳಲ್ಲಿ ದುಡ್ಡು ಕೊಡೋ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕೇಂದ್ರ ಸರ್ಕಾರ ತಾರತಮ್ಯವನ್ನು ಅನುಸರಿಸ್ತಿದೆ ಅಂತೇಳಿ ನಿಮ್ಮ ಸರ್ಕಾರದ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಮತ್ತು on behalf of finance minister ಹೋಗುವಂಥ ಕೃಷ್ಣ ಬೈರೇಗೌಡರು, GST council meeting ಹೋಗುವಂಥವ್ರು, ಅವರೆಲ್ಲ ಭಾಳ ಸಲ ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಏನೋ ಇದು ಇನ್ವೆಸ್ಟ್ಮೆಂಟ್ ಕರ್ನಾಟಕದ ವಿಷಯಕ್ಕೆ ಸಂಬಂಧಪಟ್ಟಂಗೆ ಸೆಂಟ್ರಲ್ ಗೌರ್ಮೆಂಟ್ ಸಪೋರ್ಟ್ ಹೇಗಿದೆ?
ನಾನು ಇನ್ವೆಸ್ಟ್ ಕರ್ನಾಟಕದಲ್ಲಿ ಅವ್ರದ್ದೇನು ಡೈರೆಕ್ಟ್ ರೋಲ್ ಇರೋದಲ್ಲ, ನಮ್ಮದೇ ಆದಂಥ ರೋಲ್ ಇರ್ತದೆ. ನಾವೇ ಸರ್ಕಾರ, ನಮ್ಮದೇ ಫಂಡಿಂಗು, ನಾವೇ ಇದು ಮಾಡ್ತಾಯಿದ್ದೀವಿ.
ಆ ನಂತರದಲ್ಲಿ ಎಕ್ಸಿಕ್ಯೂಟ್ ಮಾಡೋ
ಆದರೆ ಅವರಿಗೆ ನಾವು ಅತಿಥಿಗಳಾಗಿ ಭಾಗವಹಿಸಲಿಕ್ಕೆ ಇಂಡಸ್ಟ್ರಿ ಮಿನಿಸ್ಟ್ರು, ಫೈನಾನ್ಸ್ ಮಿನಿಸ್ಟರು, ಎಲ್ಲರನ್ನೂ, IT ಮಿನಿಸ್ಟ್ರನ್ನು, ಎಲ್ಲರನ್ನೂ, ಕಾಮರ್ಸ್ ಮಿನಿಸ್ಟರ್ನ, ಫೈನಾನ್ಸ್ ಮಿನಿಸ್ಟರ್ನ ಎಲ್ಲರನ್ನೂ ನಾವು ವಿನಂತಿ ಮಾಡ್ಕೊಂಡು ನಮ್ಮ ರಾಜ್ಯದ ಮಂತ್ರಿಗಳು ಇನ್ವೈಟ್ ಮಾಡ್ಕೊಂಡಿದ್ದೀವಿ.
ಕಾಮರ್ಸ್ ಮಿನಿಸ್ಟರ್.
ಅವ್ರ ಸಪೋರ್ಟ್ಗೆ ನಮಗೆ ಬೇಕಾಗಿದ್ದು ಇದು ಟ್ಯಾಕ್ಸಸ್ ಡೆವಲ್ಯೂಷನ್ ಒಂದು ಭಾಗ. ಅದು ನಮ್ಮ ಸರಿಯಾದ ಶೇರ್ ಸಿಗಬೇಕು.
ಹ್ಞೂ ಹ್ಞೂ
ಸೌತ್ ಇಂಡಿಯಾದನ್ನು ಅದರಲ್ಲಿ ನಾವು ಪ್ರಗತಿ ಹೊಂದಿದಂಥ ರಾಜ್ಯಗಳು ಪ್ರಗತಿ ಪರವಾಗಿದ್ದ ನಿಲುವನ್ನು ತೊಗೊಂಡಿದ್ದೀವಿ, ಫ್ಯಾಮಿಲಿ ಪ್ಲ್ಯಾನಿಂಗ್ ಮಾಡಿದ್ದೀವಿ, ನಮಗೆ ಜಾಸ್ತಿ ಶೇರ್ ಬರಬೇಕು ಅನ್ನೋದನ್ನು ನಮ್ಮದು ಒಂದು ವಾದ ಎಲ್ಲ ದಕ್ಷಿಣ ರಾಜ್ಯಗಳದ್ದಿದೆ. ಆದರೆ ಇಲ್ಲಿ ಡೈರೆಕ್ಟಾಗಿ ಈ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟಿಗೆ ಅವ್ರಿಗೆ ಯಾವುದನ್ನು ಕೂಡ ಅವ್ರು ನಮಗೆ ಒಂದು ಸಂಬಂಧ ಇರೋಂಗಿಲ್ಲ.
ಅಲ್ಲ ಅಲ್ಲ,
ಆದರೆ ಈಗ ಬರುವಂಥ ದಿನಗಳಲ್ಲಿ ಪರ್ಟಿಕ್ಯುಲರ್ಲಿ ಸೆಮಿ ಕಂಡಕ್ಟರ್ ಇಂಡಸ್ಟ್ರಿ ತೊಗೊಳ್ಳಿ.
ಹಾಂ,
ಈ ಸೆಮಿ ಕಂಡಕ್ಟರ್ ಇಂಡಸ್ಟ್ರಿಯಲ್ಲಿ ಏನಾಗ್ತದೆ ಅಂದರೆ ಸೆಂಟ್ರಲ್ ಗೌರ್ಮೆಂಟ್ 50% ಇನ್ಸೆಂಟಿವ್ ಕೊಡ್ತದೆ. ಸೊ ಸೆಂಟ್ರಲ್ ಗೌರ್ಮೆಂಟ್ ಬಯಸಿದಲ್ಲಿ ಅವ್ರು ಹೋಗ್ತಾರೆ ಸೆಮಿ ಕಂಡಕ್ಟರ್ಸಲ್ಲಿ. ಇಲ್ಲಿ ನಮ್ಮಲ್ಲಿ ಬಂದಿದ್ದರು, ಕೆಲವೊಬ್ಬರು ಬಂದರು, ಮಾತನಾಡಿದರು. ಗೌರ್ಮೆಂಟ್ ಆಫ್ ಡೆಲ್ಲಿಗೆ ಹೋದ್ಮೇಲೆ ಅವರು ಅಲ್ಲಿ ಅವ್ರಿಗೆ ಸೆಂಟ್ರಲ್ ಗೌರ್ಮೆಂಟ್ ಏನು ಇಂಡಿಕೇಟ್ ಮಾಡಿದರು ಅಲ್ಲಿ ಬಹುಶಃ ಅವರು ಹೋಗಿದ್ದಾರೆ. ಅದಕ್ಕೆ ನಾವು ಈಗ ವಿನಂತಿ ಮಾಡ್ಕೊಂಡಿವಿ, ಕುಮಾರಸ್ವಾಮಿ ನೀವು ಹೆವಿ ಇಂಡಸ್ಟ್ರಿ ಮಿನಿಸ್ಟರ್ ಇದ್ದೀರಾ, ನಮ್ಮಲ್ಲಿ ಮತ್ತೆ ಈ ಹಿಂದೆ ಎರಡು ನಮ್ಮಲ್ಲಿ ಬಂದರು, ವಾಪಸ್ ನಮ್ಮ ಹತ್ರ ಬರಲಿಲ್ಲ, ಈಗ ಮತ್ತೊಂದಿಬ್ಬರು ಬಂದಿದ್ದಾರೆ, ನೀವು ಕೇಂದ್ರ ಸಚಿವರಿದ್ದೀರಿ, ಹೆವಿ ಇಂಡಸ್ಟ್ರಿ ಮಿನಿಸ್ಟರ್ ಇದ್ದೀರಿ, ನೀವು ಕೂಡ ಪ್ರಿವೇಲ್ ಮಾಡಿರಿ, ನಮ್ಮ ರಾಜ್ಯಕ್ಕೆ ಒಂದು ಸೆಮಿ ಕಂಡಕ್ಟರ್ ಇಂಡಸ್ಟ್ರಿ ಬರಲಿ ಅಂಥೇಳಿ. ಯಾಕಂದರೆ the future semiconductor, artificial intelligence, EV future ಇದೆ. ಅದಕ್ಕೆ ಅವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ, ನನಗೆ ಇದು ಲೀಡ್ಸ್ ಕೊಡಿ, ನಾನು ಇದು ಮಾಡ್ತೀವಿ ಅಂಥೇಳಿ. ಹೀಗೆ ಒಂದು ಸಂಬಂಧ ಬರ್ತದೆ ಹೊರತು ನಮಗೆ ಈ ಇನ್ವೆಸ್ಟರ್ಸ್ ಮೀಟಿಂಗ್ಗೆ ಡೈರೆಕ್ಟಾಗಿ ಇದು ಬರೋದಲ್ಲ.
ಓಕೆ. ಈಗ ನೀವು ಏನೋ ಇದು ಎಂಥದ್ದು ಇನ್ವೆಸ್ಟ್ಮೆಂಟ್ ಕರ್ನಾಟಕ ನೀವು ಮಾಡ್ತಿದ್ದೀರಿ ಸರಿ. ಈಗ ನೀವು ಮಾತಾಡ್ತಾ ಹೇಳ್ತಿದ್ರಿ ಏನಂತ ಅಂದರೆ ಒಂಥರ ಈ ಗ್ಲೋಬಲಿನೇ ಒಂದು ಡಿಫ್ರೆಂಟ್ ಕೈಂಡ್ ಆಫ್ ಅಟ್ಮಾಸ್ಫಿಯರ್ ಇದೆ ಅಂತ, ಅದರಲ್ಲಿ ನಿರುದ್ಯೋಗ ಸಮಸ್ಯೆ ಕೂಡ ಒಂದು. ಸೊ ಈ ಇನ್ವೆಸ್ಟ್ಮೆಂಟ್ ಕರ್ನಾಟಕದಿಂದ ಎಷ್ಟು ಉದ್ಯೋಗ ಸೃಷ್ಟಿಯಾಗುತ್ತೆ ಅನ್ನೋದು ನಿಮ್ಮ ನಿರೀಕ್ಷೆ ಇದೆ?
ನಮಗೆ 10 ಲಕ್ಷ ಕೋಟಿ ಇನ್ವೆಸ್ಟ್ಮೆಂಟ್ ಇದು ಮಾಡ್ತೀವಲ್ಲ, ಅದು ಪ್ರಪೋರ್ಷನೇಟಾಗಿ ಪ್ರತಿಯೊಂದು ಸೆಕ್ಟರ್ಸ್ನಲ್ಲಿ ಈಗ ನಾನು ಹೇಳೋಕ್ಕಾಗಲ್ಲ, ಯಾಕಂದರೆ ಎಲ್ಲ MOUಸ್ನಲ್ಲಿ ಏನಿರ್ತದೆ, ಎಷ್ಟು ಇನ್ವೆಸ್ಟ್ಮೆಂಟು, ಏನು ಉತ್ಪಾದನೆ ಮಾಡ್ತೀವಿ, ಏನು ಸೆಕ್ಟರ್ ಇದೆ, ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗಾ, ಸಿಮೆಂಟ್ ಮ್ಯಾನುಫ್ಯಾಕ್ಚರಿಂಗಾ, ಸ್ಟೀಲ್ ಮ್ಯಾನುಫ್ಯಾಕ್ಚರಿಂಗಾ, ಅದು ಹೇಳಿರ್ತಾರೆ.
ಹ್ಞೂ ಹ್ಞೂ
ಅದ್ರ ಜೊತೆಗೆ ಇಷ್ಟು ಎಂಪ್ಲಾಯ್ಮೆಂಟ್ಸನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಅದೆಲ್ಲವನ್ನು ಕೂಡ ಟ್ಯಾಬ್ಯುಲೇಷನ್ ಮಾಡಬೇಕಾಗ್ತದೆ last day of the investors meet ಅಥವಾ ಪ್ರತಿ ದಿವಸನೂ ಕೂಡ ನಾವು ಡಿಕ್ಲೇರ್, ಪ್ರತಿ ದಿವಸ ಈ ವರ್ಷ ಈ ದಿವಸ ಏನು MOU sign ಆಯಿತು, ಅದಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟು, ನೆಕ್ಸ್ಟ್ ಡೇ MOU sign ಆಯಿತು, ಅದಕ್ಕೆ ಎಷ್ಟು ಇನ್ವೆಸ್ಟ್ಮೆಂಟು, ಎಷ್ಟು ಎಂಪ್ಲಾಯ್ಮೆಂಟು, ಇದೆಲ್ಲವೂ ಇದೆ.
ಹ್ಞೂ
ಮತ್ತು ನಾವು ಇಂಡಸ್ಟ್ರಿಯಲ್ ಪಾಲಿಸಿಯಲ್ಲಿ ಈಗ ನಾನು ಈಗಾಗಲೇ ಹೇಳಿದ್ದೆಲ್ಲ, ಎಂಪ್ಲಾಯ್ಮೆಂಟಿಗೆ ಇನ್ಸೆಂಟಿವ್ಸ್ ಕೊಡ್ತಾಯಿದ್ದೀವಿ.
ಹ್ಞೂ ಎಂಪ್ಲಾಯ್ಮೆಂಟ್ ಕ್ರಿಯೇಷನ್.
ಯಾಕಂದರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅದೆಲ್ಲ ಬಂದಮೇಲೆ ಎಂಪ್ಲಾಯ್ಮೆಂಟ್ಸ್ಗೆ ಭಾಳಷ್ಟು ಹೊಡೆತ ಬೀಳ್ತದೆ.
ಹ್ಞೂ
ಆ ಸಂದರ್ಭದಲ್ಲಿ ನಾವು ಎಂಪ್ಲಾಯ್ಮೆಂಟ್ ಕಡಿಮೆ ಆಗ್ತದೆ. ಯಾಕಂದರೆ ಎಫಿಷಿಯನ್ಸಿ ಜಾಸ್ತಿ ಮಾಡೋಕ್ಕೆ ಅವತ್ತೊಂದು ದಿವಸ ರೋಬೋ ಬರ್ತದೆ ನಾಳೆ.
ಹ್ಞೂ
ಈಗ ನೀವು ಕೂತಿದ್ದೀರ, ನೆಕ್ಸ್ಟ್ ಟೈಮ್ ನನಗೆ ಇಂಟರ್ವ್ಯೂ ಮಾಡೋತ್ತಿಗೆ ಒಂದು ರೋಬೋನೇ ಕೊಂಡಿರ್ಬೋದು ಅಲ್ಲಿ. ರೋಬೋಕೋನಲ್ಲಿ ಆಸ್ಕ್ the question, ನೀವು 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 ನಿಮ್ಮ ಜಾಬ್ ಕಳ್ಕೊಬೋದು ಅವಾಗ.
ಅಲ್ಲಿ ನೀವು ಅಲ್ಲ ಸರ್, ನೀವು ಇನ್ವೆಸ್ಟ್ಮೆಂಟ್ ಮೀಟ್ ಮಾಡಿ, ಇನ್ನೂ ಚೆನ್ನಾಗಿ ಮಾಡಿ, ಇನ್ನೂ ಇನ್ವೆಸ್ಟ್ ತನ್ನಿ, ಆಯಿತಾ, ಇನ್ನೂ ಜಾಬ್ ಕ್ರಿಯೇಷನ್ ಮಾಡಿ, ದಯವಿಟ್ಟು ನಮ್ಗೆ ಜಾಬ್ ಕಳಿಬೇಡಿ, ಆಯಿತಾ?
Thank you.
ಹ್ಞೂ
ಎಲ್ಲ ಹೇಳ್ತಾ ಇದ್ದೀನಿ ಅಂದರೆ ಎಲ್ಲದರಲ್ಲೂ ಬಂದುಬಿಡ್ತದೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್.
ಹ್ಞೂ ಓಕೆ.
ಮನೆಯಲ್ಲಿ ನೀವು ಎಲೆಕ್ಟ್ರಿಸಿಟಿ ಯೂಸ್ ಮಾಡೋದಕ್ಕೂ ಆರ್ಟಿಫಿಷಿಯಲ್ ಬಂದಿದೆ.
ಅಲ್ಲ ಸರ್, ಅದೇ ಅದನ್ನು ನೀವು ಹೆಂಗೆ ಅಡ್ರೆಸ್ ಮಾಡ್ತೀರಿ ಅಂತ ನಾನು.
ಅದಕ್ಕೆ ನಾವು ಜಾಬ್ಗೆ ಇನ್ಸೆಂಟಿವ್ಸ್ ಕೊಡ್ತಾ ಇದೀವಲ್ಲ, ಮಹಿಳಾ ಜಾಬ್ಸಿಗೆ ಹೆಚ್ಚು ಇನ್ಸೆಂಟಿವ್ ಕೊಡ್ತಾ ಇದೀವಲ್ಲ.
ಅದೇ ಅದೇ. ಹ್ಞೂ ಹ್ಞೂ
ಇನ್ನೊಂದು ಕಡೆ ಇಲ್ಲೇ R&D ಆಗಿದ್ದು ಮ್ಯಾನುಫ್ಯಾಕ್ಚರಿಂಗ್ ಇಲ್ಲೇ ಆಗಲಿ ಅಂತ ಹೇಳ್ತಾ ಇದೀವಲ್ಲ. ಮತ್ತು ಮ್ಯಾನುಫ್ಯಾಕ್ಚರಿಂಗಿಗೂ ಕೂಡ ದೊಡ್ಡ ಒತ್ತನ್ನು ಕೊಡ್ತಾ ಇದೀವಿ ನಾವು. ಕಾಂಪೋನೆಂಟ್ ಮ್ಯಾನುಫ್ಯಾಕ್ಚರಿಂಗ್ಗೆ, ಸಪ್ಲೈ ಚೈನು, ಸ್ಪೇರ್ ಪಾರ್ಟ್ಸು ಎಲ್ಲ ಬರ್ತದಲ್ಲ, ಇದೆಲ್ಲನೂ ಇದಕ್ಕೆಲ್ಲನೂ ಕೂಡ ಒಂದು ಇದು ಕೊಡ್ತಾರೆ. ಸೊ that ಆ ಇಕೋಸಿಸ್ಟಮ್ ಡೆವಲಪ್ ಆಗಬೇಕಾಗಿದೆ ನಮ್ಗೆ ಹತ್ರ.
ಈಗ ನೀವು ಈ ಕಂಪ್ನಿಗಳ ಜೊತೆಗೆ ಒಂದು ಇನಿಷಿಯಲ್ ಟಾಕ್ ಆಗಿರುತ್ತೆ ಈಗ,
ಎಲ್ಲ ಆಗಿದಾವೆ ಈಗ. ಈಗ 7 ಲಕ್ಷ ಜನ ಕೊಟ್ಟಿದ್ದೀರಿ ಅಂತ ಚೆನ್ನಾಗಿದೆ, ಈಗ ಚೆನ್ನಾಗಿದೆ.
ಆ ರೆಸ್ಪಾನ್ಸ್ ಹೇಗಿದೆ ಅಂತ?
ಜಪಾನು, ಕೊರಿಯಾ, ಅಮೇರಿಕಾದಲ್ಲಿ ಹೋಗುತ್ತಾಗ ಕೆಲವೊಂದು ಸಣ್ಣ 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 ಕಂಪ್ನೀಸ್ ಆಗಿದ್ರು ಕೂಡ ಭಾಳ ಉತ್ಕೃಷ್ಟ ಕಂಪ್ನೀಸ್ ಇದ್ದಾವೆ. High value companies, high tech companies.
ಹ್ಞೂ ಹ್ಞೂ
ಅವ್ರದ್ದು ಸೈಜ್ ಆಫ್ ಇನ್ವೆಸ್ಟ್ಮೆಂಟ್ ನೋಡಿದ್ರೆ ಕಡಿಮೆ ಅನಿಸ್ತದೆ, ಆದರೆ ಜಗತ್ತಲ್ಲಿ ಅವ್ರು ಬಿಟ್ಟು ಯಾರು ಬೇರೆ ಮ್ಯಾನುಫ್ಯಾಕ್ಚರ್ ಮಾಡೋಂಗಿಲ್ಲ ಅಂಥ ಹೈಟೆಕ್ ಇನ್ಸ್ಟಿಟ್ಯೂಟ್ಸ್ ಅಂತದೆ.
ಹ್ಞೂ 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 ಯುನಿಕ್ ಮ್ಯಾನುಫ್ಯಾಕ್ಚರಿಂಗ್. ಹ್ಞೂ ಹ್ಞೂ Okay, thank you, all the best for your investment Karnataka.
ಸೊ ಅವೆಲ್ಲವೂ ಕೂಡ ಇದ್ದಾವೆ. Thank you, thank you, thank you, thank you.
ಇದಿಷ್ಟು MB. Patil ಅವರ ಮಾತುಗಳು. ಅವರು ಇನ್ವೆಸ್ಟ್ಮೆಂಟ್ ಕರ್ನಾಟಕದ ಬಗ್ಗೆ ಭಾಳಷ್ಟು ಮಾಹಿತಿಗಳನ್ನು ನಿಮಗೆ ಕೊಟ್ಟಿದ್ದಾರೆ. I think ಇವೆಲ್ಲವೂ ನಿಮಗೆ ಇಷ್ಟ ಆಗ್ತವೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ Vartha Bharatiಯನ್ನು ಬೆಂಬಲಿಸಿ, ಸ್ವತಂತ್ರ ಪತ್ರಿಕೋದ್ಯಮವನ್ನು ಬೆಂಬಲಿಸಿ. ಆ ಕಾರಣಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡಿ ನಮ್ಮ YouTube channel, Instagram page, Facebook ಇವೆಲ್ಲವನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.